ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to our channel. Friends, ಇದು ಜನವರಿ ಹತ್ತನೇ ತಾರೀಕು ಮತ್ತು ಹನ್ನೊಂದನೇ ತಾರೀಕಿಂದು ವಿಡಿಯೋ ಒಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ವೈಕುಂಠ ಏಕಾದಶಿ ದಿನ ಸಾಯಂಕಾಲ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲೇ ಹತ್ರದಲ್ಲಿ ವಸಂತ ವಲ್ಲಭರಾಯ ಸ್ವಾಮಿ ದೇವಸ್ಥಾನ ಅಂತ ಇದೆ ವಸಂತಪುರದಲ್ಲಿ. ತುಂಬ ಬ್ಯೂಟಿಫುಲ್ ಆಗಿದೆ. ಆ ದೇವಸ್ಥಾನಕ್ಕೆ ಹೋಗಿದ್ದೀವಿ. ನಾನು ತುಂಬ ಸಲ ತೋರಿಸಿದ್ದೀನಿ ಆ ದೇವಸ್ಥಾನನ. ಅದು ನಮ್ಗೆ ಹತ್ರವಾಗಿದೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಇನ್ನು ತುಂಬ ರಶ್ ಕೂಡ ಇತ್ತು ಅವತ್ತು. ಹಂಗಾಗಿ ನಾವು ನೈಟು ಎಂಟೂವರೆಗೆ ಹೋದ್ವಿ. ಆ ಟೈಮಲ್ಲಿ ಸ್ವಲ್ಪ ಫ್ರೀ ಆಗಿರುತ್ತೆ ಅಂತೇಳಿ. ಸೊ ಅಲ್ಲಿ ನೂರು ರೂಪಾಯಿ ಟಿಕೆಟು ಏನಿರುತ್ತೆ, ಸ್ಪೆಷಲ್ ದರ್ಶನ ಇರುತ್ತಲ್ವ, ಅವ್ರಿಗೆ ಆ ಕಡೆ ಫ್ರೀ ಇತ್ತು. ಇನ್ನು ಸರ್ವದರ್ಶನ ಏನಿರುತ್ತೆ ಅಲ್ಲಿ ತುಂಬಾ ರಶ್ ಇತ್ತು. ಇವಾಗ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ಸುಮಾರು ಒಂದು ಮುಕ್ಕಾಲು ಗಂಟೆಯಷ್ಟು ಕ್ಯೂ ಅಲ್ಲಿ ಹೋಗಿದ್ದಾಯಿತು. ಆಮೇಲೆ ದೇವ್ರ ದರ್ಶನ ಹತ್ತು ಗಂಟೆಗೆ ಸಿಕ್ತು ನಮಗೆ. ಹತ್ತೂವರೆ ಆಯಿತು ನಾವು ದೇವಸ್ಥಾನದಿಂದ ಹೊರಗಡೆ ಬರೋ ಅಷ್ಟೊತ್ತಿಗೆ. ಚೆನ್ನಾಗಿ ಕಾಣ್ತೈತಲ್ಲ.
ಎಲೆ ತಗೋಬೇಕು.
ನಮಸ್ಕಾರ ಮಾಡ್ಕೊ ಕೃಷ್ಣನ್ಗೆ.
ಪ್ಲಾಸ್ಟಿಕ್ ಅನ್ಬಾರ್ದು.
ಅಲ್ಲಿ ನಿಂತ್ಕೊ, ಇಲ್ಲಿ ಬಾ, ಇಲ್ಲಿ ಅಲ್ಲಿ
ಸರ್ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಮನೆ ಹೋಗ್ ಮನೆ.
ನಿಂತ್ಕೊ.
ಸಾಕು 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 ಸಾಕು.
ಎಲ್ಲರೂ
ಲಾಭ ಲಾಭ ಮಾಡ್ಕೊಳ್ಳೋದು ಅಣ್ಣ.
ಏನು ಇಲ್ಲಿ ನೋಡಿ, ಕಸದ ರಾಶಿ ಕಸದ ರಾಶಿ ಆಗೈತೆ. ತನು ಏನಾರು ಬೇಕಾ? ತನು ಏನಾರು ಬೇಕಾ?
ಯಪ್ಪ ಅಮ್ಮ, ಎಲ್ಲಪ್ಪ ದೇವ್ರು ನನ್ನ ಕಾಲು ಕಮ್ಮಿನೇ ಮಾಡಲಿಲ್ಲ.
ಏನು ಮುರಳಿ ಇಷ್ಟು ದೊಡ್ಡದು ತಂದಿದೀಯಾ?
ಎಲ್ಲಿ ದೊಡ್ಡ ತಂದಿ?
ದೊಡ್ಡ ಸೈಜು ನಂದದು.
ನೀವು ಕುಳ್ಳಕ್ಕಿದ್ರೆ
ನೀವು ಕೊಳ್ಳಿದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಡಬಲ್ ಎಕ್ಸ್ ಎಲ್ ಇದು.
Double X.
ಎಷ್ಟಿದೆ ಅದು?
ಪ್ಯಾಂಟ್ ಮೇಲಿಂದ ತಂದಿದೀಯಾ?
ಹ್ಞೂ, ಇಲ್ಲ, ಪ್ಯಾಂಟ್ ಸಪ್ರೇಟು.
ಹಾಂ ಪಾ ಸದ್ಯ ಎಂಥ ತರ್ತೀಯೋ ಅಂತ ಅನ್ಕೊಂಡಿದ್ದೆ. ಚಿಂತೆ ಚಿಂತೆ ಮಾಡ್ಬಿಟ್ಟಿದ್ದೆ ಎಂಥ
ನೀವು ಫ್ಲವರ್ ಫ್ಲವರ್ ಅಂದಾಗ ಚೆನ್ನಾಗಿದೆ.
ಯಾಕೆ ಚೆನ್ನಾಗಿಲ್ವಾ?
ಡೌಟ್ ಬಂದಿತ್ತು ಫ್ಲವರ್ ಫ್ಲವರ್.
ಫ್ಲವರ್ ಫ್ಲವರ್ದು ಅಂತ ಹೇಳೋ ಹೊತ್ತಿಗೆ ಡೌಟ್ ಬಂದಿತ್ತು. ಲೆಗ್ಗಿನ ಮ್ಯಾಚಿಂಗು ಡಬಲ್ ಎಕ್ಸ್ ಎಲ್ ಅದೂ
ಹ್ಞೂ ಹ್ಞೂ ಹ್ಞೂ
ಲೆಗ್ಗಿನ್ ಇತ್ತು ಈ ಕಲರು. ಲೆಗ್ಗಿನ್ ಬೇಡವಾಗಿತ್ತು, ನಿಂಗೂ ಒಂದು ಸ್ವಲ್ಪ ಟೇಸ್ಟ್ ಇದೆ ಅಂತ ಆಯಿತು.
ಅದಕ್ಕೂ ಜಗಳ.
ಇದಕ್ಕೆ ಪ್ಯಾಂಟ್ ಬಂದಿಲ್ವಾ?
ಪ್ಯಾಂಟು
ಹೌದಾ?
ಎಷ್ಟು ಕೊಡ್ಬೋದು?
ಐನೂರು ರೂಪಾಯಿ. ಮತ್ತೆ
ಮೂರಕ್ಕೆ ಎಷ್ಟು?
ಟೂ ನೈಂಟಿ ಇದು.
ಒಂದು ಒಂದು ನಾನ್ನೂರು, ಒಂದು ಎಂಟುನೂರು ರೂಪಾಯಿ ಇರ್ಬೇಕು ನನ್ನ ಅಂದಾಜು. ನೀನು ಸುಳ್ಳು ಹೇಳ್ತಾ ಇದೀಯಾ? ಇಲ್ಲ ಇಲ್ಲ.
ದೇವರಾಣೆ ಏಳ್ನೂರ ಐವತ್ತು ರೂಪಾಯಿ.
ಹಾಂ, ಏಳ್ನೂರೈವತ್ತು.
ಏಳ್ನೂರ ಐವತ್ತು.
ನಂಬ ಮಾತಾ
ಒಂದೂವರೆ ಸಾವಿರ ಕೊಟ್ಟು ನಾನು ತರ್ತೀನಿ, ನೀನು ಒಳ್ಳೆ ಚೆನ್ನಾಗಂತೀಯ.
ಇಲ್ಲ
ಒಂದೂವರೆ ಸಾವಿರ ಇದ್ರೆ ನಮ್ಗೆ ಹರೀಶ್
ಎಂಟ್ನೂರ ತೊಂಬತ್ತೊಂಬತ್ತು ಬರ್ತಿದೆ.
ಇಲ್ಲ ಇಲ್ಲ ಚಿನ್ನಿ, ಸುಳ್ಳು ಹೇಳ್ತಾಳೆ.
ಏಳ್ನೂರ ಐವತ್ತು, ಎಂಟುನೂರ ಐವತ್ತು ಕೇಳಿದೆ.
ಆ ಟಾಪಿಗೆ ಏಳ್ನೂರೈವತ್ತಾ?
ಎಲ್ಲ ಟೋಟ್ಲು ಎಲ್ಲ ಅಲ್ಲಿಗೂ ಇದು ಇದು ದುಪ್ಪಟ್ಟ
ಅದೆಲ್ಲಪ್ಪ
ನಾನು ನಂಬಲ್ಲ, ಪ್ರಾಮಿಸ್ ಮಾಡಿ ಹೇಳು.
ಇದ್ರೊಳಗೆ ಬಂದಿತ್ತು. ಪ್ರಾಮಿಸ್ ದೇವರಾಣೆ. ಎಂಟುನೂರೈವತ್ತು ರೂಪಾಯಿ ಹೇಳ್ದ, ಏಳ್ನೂರು ರೂಪಾಯಿ ಕೊಡ್ತೀನಿ ಅಂದೆ, ಆಮೇಲೆ ಏಳ್ನೂರ ಐವತ್ತು ರೂಪಾಯಿ ಮಾಡಿದೆ.
ಅದೆಲ್ಲಿಂದ ತಂತು?
ಎಷ್ಟು ಚೆನ್ನಾಗಿಲ್ವೇನೆ?
ಅಲ್ಲ, ಇಷ್ಟು ಕಮ್ಮಿಗೆ ಊಟ ಆಯ್ತಾ?
ಎಷ್ಟು ಅಂಗಡಿ ಹತ್ತಿ ಇಳಿದಿದ್ದೀನಿ ನೋಡು, ಐದು ಅಂಗಡಿ ಹತ್ತಿ ಇಳಿದಿದ್ದೀನಿ. ನೈನ್ ಬ್ಲಾಕಲ್ಲಿ ಕೇಳಿದ್ರೆ ಚಿನ್ನಿ ಸಾವಿರದ ಎಂಟುನೂರು ಆ ಥರ ಹೇಳಿದ್ರು.
ಹ್ಮ್
ಬೋಳಿ ಮಕ್ಕಳ ಹೋಗಿ ಅಂತ ಹೇಳ್ಬಿಟ್ಟು ಮತ್ತು ಜೆ ಪಿನವರ ಬಾಡಿಗೆ ಬಂದೆ. ಅಲ್ಲಿ ಬಾಡಿಗೆ ಇಳಿಸಿದ್ನಲ್ಲ, ಅಲ್ಲಿ ಹಾಕಿದ್ರು. ಇದರಲ್ಲಿ ಮೆರೂನ್ ಕಲರ್ ಒಂದಿತ್ತು, ತೊಗೊಳೋಣ ಅಂತಿದ್ದೆ.
ಹ್ಞೂ
ರೆಡ್ ರೆಡ್ ತೊಗೊಳೋಣ, ಇವಳು ಒಂಥರ ಡೇಂಜರ್ ಅಲ್ವಾ, ರೆಡ್ ಹಾಕ್ಸೋಣ ಅಂತ ನಾನು ಬೇಡ ಅಂತ ಹೇಳ್ಬಿಟ್ಟು ತೊಗೊಂಡೆ. ಚೆನ್ನಾಗಿಲ್ಲ ಚಿನ್ನಿ ಇದು.
ಚೆನ್ನಾಗಿದೆ. ಅಲ್ಲ, ನಿಜವಾಗ್ಲೂ ನಂಬ ಮಾತಾ ಇದು ಏಳ್ನೂರ ಐವತ್ತು ಅಂತ. ಅದೆಲ್ಲಿಂದ ತಂದು?
ಎಂಟುನೂರೈವತ್ತು ಕೇಳ್ದೆ, ನಿಮ್ಗೆ ಏಳ್ನೂರ ಐವತ್ತು ರೂಪಾಯಿ.
ಎಂಟುನೂರ
ಟೋಟಲ್ ಮೂರಕ್ಕೆ ಎಂಟುನೂರೈವತ್ತು.
ಟೋಟಲ್ ಮೂರಕ್ಕೆ ಏಳ್ನೂರ ಐವತ್ತು.
ಚಿನ್ನ, ನಂಗೆ ಯಾಕೆ ನಂಬಿಕೆ ಬರ್ತಾಯಿಲ್ಲ.
ನನಗೂ
ನೀನು ಅಷ್ಟೊಂದು ನೀನು ಅಷ್ಟು ಕಮ್ಮಿ ಕೊಟ್ಟಿದ್ದೀಯ ಅಂದರೆ ನಾನು ನಂಬ್ತಾ ಇಲ್ಲ. ನಿನಗೆ ಬಾರ್ಗೇನ್ ಮಾಡೋಕ್ಕೆ ಬರಲ್ಲ ಮೊದಲೇ.
ಈಗಿನ ಕಾಲದಲ್ಲಿ ನಾ ಅದೇ
ಅವನು ಎಷ್ಟು ಹೇಳಿದ್ದು ಗೊತ್ತಾಯ್ತು?
ಹ್ಞೂ, ಅದು ಪೂ ಹಾಂ
ಸಾವಿರದ ಇನ್ನೂರು ರೂಪಾಯಿ ಹೇಳ್ದ ಈ ಬಟ್ಟೆನ. ಲೆಗ್ಗಿಂಗೆಲ್ಲ ಸೇರಿ ಸಾವಿರದ ನಾನ್ನೂರು ರೂಪಾಯಿ ಹೇಳ್ದ.
ಹಾಂ
ಸುಮ್ಮನೆ ಓವರಲ್ಲಿ ಅಷ್ಟೆಲ್ಲ ಯಾವನು ಕೊಡ್ತಾನೆ ಅಂತ ಅಂದ್ಬಿಟ್ಟು ಸುಮ್ಮನೆ ನಿಂತರ ಅರ್ಧಕ್ಕರ್ಧ ಕೇಳಿದೆ.
ನೀನು ನನಗೇನೆ ಯಾವಾಗ್ಲೂ ನೀನು ಜಾಸ್ತಿ, ಪಾಪ ಅವ್ರು ಅಂಗಡಿ ಇಟ್ಟಿದ್ದಾರೆ, ಅವ್ರು ಬಾಡಿಗೆ ಕಟ್ಟಬೇಕು.
ನಾನು ಇದು ಇದೆಲ್ಲ ಇತ್ತಲ್ಲ, ಇದಕ್ಕೆಲ್ಲ ಏನು ಕೈ ಕೈ ಅಂತಲ್ಲ ಅಂತ ಇನ್ನೊಂದಿತ್ತು ಚಿನ್ನಿ, ಇಲ್ಲೆಲ್ಲ ಜಿಂಗ್ರಿ ಬುಂಗ್ರಿ ಇತ್ತು, ಅದು ಬೇಡ ಅಂತ ಸುಮ್ಮನೆ. ಇದರಲ್ಲಿ ಇನ್ನೊಂದು ಮೆರೂನ್ ಕಲರ್ ಇತ್ತು, ಚೆನ್ನಾಗಿತ್ತು ಅದು. ಆ ಥರ ಡ್ರೆಸ್ ಅವಳ ಹತ್ರ ಐತೆ, ಅದಕ್ಕೆ ಸುಮ್ಮನೆ.
ನಂಗೆ ಕೊಟ್ರೆ
ಸದ್ಯಪ್ಪ, ಹೆಂಗೋ ಚೆನ್ನಾಗಿರೋದೇ ತಂದಿದೀಯಲ್ಲ.
ಮತ್ತು ಇದಕ್ಕೆ ಏನಂತೀಯ ಅಂತ ಯೋಚನೆ ಮಾಡ್ತಾ ಇದ್ದೆ ಇಷ್ಟೋ ತನಕ. ನೋಡಿದ್ದು ಮೀಣ ಮೀಣ.
ಆ ವೇಲ್ಗಳಿಗೆ ಬರುತ್ತೆ ಬಿಡು.
ಹ್ಞೂ, ಮತ್ತು ಅದಕ್ಕೂ ಏನಾರ
ದೊಡ್ಡದಾಗಿತ್ತ ವೇಲು? ಹಿಂಗೆ ತಿರ್ಗ್ಸು.
ಹೆಂಗಿರು ಕುಳ್ಳಕ್ಕಿದ್ದೀರ ಸರಿ ಆಗುತ್ತೆ ಬಿಡಿ, ಉದ್ದ ಇರೋರಿಗೆ ಸಣ್ಣ ಆಗೋದೇನೋ.
ವೇಲ್ ನೋಡ್ಬಿಟ್ಟೆ ತೊಗೊಂಡಿದ್ದು, ದೊಡ್ಡ ವೇಲ್ ತೊಗೊ, ಇಲ್ಲಾಂದ್ರೆ ಅದಕ್ಕೆ ಬೇರೆ ಇನ್ನೂರು ರೂಪಾಯಿ ಬಂಡವಾಳ ಹಾಕ್ಬೇಕಲ್ಲ ಅಂತ ಹೇಳ್ಬಿಟ್ಟು ದುಡ್ಡು ತೊಗೊಂಡೆ.
ಬಲೆ ಚಾಲಕ್ ಆಗ್ತದೆ ಬರ್ತಾ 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 ಅಣ್ಣಂಗೇನು ಗೊತ್ತಾಗಲ್ಲ ಅಂದರೆ ಎಲ್ಲ ಗೊತ್ತಾಗ್ತಾ ಇದೆ.
ಇಲ್ಲ, ಇಂಥದ್ರಲ್ಲಿ ಮೆರೂನ್ ಕಲರ್ ಇತ್ತು, ಅದಕ್ಕೆ ದುಪ್ಪಟ್ಟ ಐತಿಲ್ಲ, ಅದು ಸೇಮ್ ರೇಟ್ ಒಂದು, ಇದಕ್ಕೆ ದುಪ್ಪಟ್ಟ ಆಯಿತು, ಯಾಕೆ ಸುಮ್ಮನೆ.
ಫ್ರೆಂಡ್ಸ್, ಜನವರಿ ಹನ್ನೊಂದು ನನ್ನ ಬರ್ತಡೇ ಇತ್ತು. ಸೊ ಅವತ್ತು ನನ್ನ ಹಸ್ಬೆಂಡು ಈ ಡ್ರೆಸ್ನ ತೊಗೊಂಬಂದಿದ್ರು. ಆದರೆ ಹಿಂದಿನ ದಿನ ವೈಕುಂಠ ಏಕಾದಶಿ ದಿನವೇ ಲೇಟ್ ಆಗೋಯ್ತು ಅಲ್ಲಿ ದೇವಸ್ಥಾನದಲ್ಲಿ, ಹಂಗಾಗಿ ಡ್ರೆಸ್ ತೊಗೊಳಕ್ಕಾಗಲಿಲ್ಲ. ನನ್ನ ಹಸ್ಬೆಂಡೇ ಅವರು ಡ್ಯೂಟಿ ಮುಗಿಸ್ಕೊಂಡು ಸಾಯಂಕಾಲ ಬರ್ಬೇಕಾದ್ರೆ ಈ ಡ್ರೆಸ್ ತೊಗೊಂಬಂದಿದ್ರು. ನಂಗೆ ತುಂಬಾ ಇಷ್ಟ ಆಯಿತು. ಚೆನ್ನಾಗಿರೋದೇ ತೊಗೊಂಡು ಬಂದಿದ್ರು. ಆದರೆ ಡ್ರೆಸ್ ತರ್ತಾರಂತ ನಂಗೆ ಗೊತ್ತಿರಲಿಲ್ಲ. ಖುಷಿ ಆಯಿತು. ನಾನು ಬೇಡ ಈ ಸತಿ ಗೃಹ ಪ್ರವೇಶಕ್ಕೆಲ್ಲ ತೊಗೋಬೇಕಲ್ಲ ಬೇಡ ಅಂತ ಹೇಳಿದ್ದೆ, ಆದರೂ ತಂದು ಕೊಟ್ಟರು. ಅದು ತುಂಬಾ ಖುಷಿ ಆಯಿತು ನನಗೆ. ಸೊ ನನಗೆ ಇಷ್ಟ ಆಯಿತು. ನಿಮಗೆ ಹೇಗಿದೆ ಡ್ರೆಸ್ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಎಲ್ಲಿ ದೇವ್ರ ಹತ್ರ ಇದೆ.
ಅದು ಹತ್ತಲ್ಲ ಪಪ್ಪ. ಓ ಹತ್ಬಿಡ್ತು, ಹತ್ತಲ್ಲ ಅನ್ಕೊಂಡೆ. ಹ್ಯಾಪಿ ಬರ್ಡೇ ಅಮ್ಮ, happy birthday ಅಮ್ಮ.
Happy happy birthday Jalaja, happy birthday Jalajakshi.
ಬೇಕಂತ ಬೇಕಂತ ಹೊಟ್ಟೆ ಉರ್ಸೋದು ನೋಡಿ.
ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅಪ್ಪ ಇಟ್ಟಿರೋದು ನಾನೇನ್ ಮಾಡಿ?
ಇರ್ತಾ ಚಿನ್ನಿ,
ಏ ಬಾರಪ್ಪ, ಓವರ್ ಆಕ್ಟಿಂಗ್. ಅಯ್ಯ
ಕ್ಯಾಮ್ರಾ ಮುಂದೆ ಬರಲ್ಲ ಹೀರೋ.
ಅದೇ ಏನ್ ದೊಡ್ಡ ಬಂದ್ ಕುತ್ಕೊಳ್ಳಿ.
ಏ
ಏಯ್ ಬಂದ್ ಕುತ್ಕೊಳ್ಳಿ, ನಂಗೂ ಅನ್ನಕ್ ಬರುತ್ತೆ ಅಂತ.
ಫಸ್ಟ್ ನಿನಗೆ ತಿನ್ನಿಸ್ತೀವಿ.
ಅದೇ ಫಸ್ಟ್ ನೀವು ತಿನ್ನಮ್ಮ,
ಹ್ಞೂ, ತಗೋ, ಹಿಂಗೆ ಬೊಂಬೆ ಮಾಡ್ಕೊಂಡು ಹಿಂಗೆ ಜಗಳ ಮಾಡ್ಕೊಂಡು.
ಆಮೇಲೆ.
ಯಪ್ಪ, ದೇವ್ರು ಒಳ್ಳೇದು ಮಾಡಲಿ. ತಿನ್ನು.
ನೀರಿನ ನಾನು ತಿನ್ನಿಸ್ತೀನಿ.
Thank you.
ಒಳ್ಳೇದಾಗ್ಲಿ. ನಂಗೆ ಹಿಂಸೆ ಕೊಡ್ಬೇಡ.
Hello hero, ಬನ್ನಿ.
ಆಯ್ತಾ? ಹ್ಞೂ.
ಓವರ್ ಬಿಲ್ಡಪ್ ಜಾಸ್ತಿ ಆಯ್ತು ನಿಮ್ಗೆ.
ಏನು?
ಒಳ್ಳೇದಾಗ್ಲಿ. ಸ್ವೀಟಿಂದ ಶುರು ಮಾಡ್ತಾ ಇದ್ದೀರಾ ವರ್ಷನ.
ನಿನಗೂ ಒಳ್ಳೇದಾಗಲಿ.
ಹ್ಞೂ.
ಫಸ್ಟ್ ಒಳ್ಳೆ ಬುದ್ಧಿ ಬರಲಿ.
ಹ್ಮ್
ಹ್ಮ್
ಪರವಾಗಿಲ್ಲ, ತೀರಾ ಕೆಟ್ಟಾಗಿಲ್ಲ ಫ್ಲೇವರ್.
ಚೆನ್ನಾಯ್ತಲ್ಲ?
ಹ್ಮ್
ಚೆನ್ನಾಗಿ ಅವರ.
ಹ್ಮ್
ಬ್ಲೂಬೆರಿ ಅಂತ.
ಹ್ಞೂ.
ಇವಾಗ ಐಸ್ ಕೇಕ್ ತಿಂದು ತಿಂದು ಮಾಮೂಲಿ ಕೇಕ್ ತಿನ್ನಕ್ಕೆ ಆಗಲ್ಲ ಅಲ್ವಾ?
ಹ್ಞೂ.
ಹಂಗಾಗಿದೆ ಪರಿಸ್ಥಿತಿ.
ಇದು ಫ್ರಿಜ್ಜಿಂದ ಆಚೆ ಇಡಬೇಕು ಸ್ವಲ್ಪ.
ಫ್ರೆಂಡ್ಸ್, ತುಂಬಾನೇ ಖುಷಿ ಆಗ್ತಾ ಇದೆ. ಸೊ ಡ್ರೆಸ್ಸು ಹೇಗಿದೆ ಕಮೆಂಟ್ಸ್ ಅಂತ ತಿಳಿಸಿ. ನನ್ನ ಹಸ್ಬೆಂಡೇ ತಗೊಂಡ್ಬಂದಿರೋದು ಡ್ರೆಸ್ನ, ಅವ್ರದ್ದೇ ಸೆಲೆಕ್ಷನ್ನು. ನಾನು ಹೋಗಿರ್ಲಿಲ್ಲ, ಸಾಯಂಕಾಲ ತಗೊಂಬಂದ್ರು. ಬೆಳಗ್ಗೆನೆ ನಾನು ಬೇರೆ ಡ್ರೆಸ್ ಹಾಕೊಂಡಿದ್ದೆ, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾಯ್ತು. ಹಳೇದನ್ನ ಸ್ವಲ್ಪ ಹಳೇದಂದ್ರೆ ಸ್ವಲ್ಪ ಹೊಸದನ್ನೇ ಅದನ್ನೇ ಹಾಕೊಂಡಿದ್ದೆ. ಮೊನ್ನೆ ಒಂದ್ಸಲ ಹಾಕ್ಬಿಟ್ಟಿದ್ದು, ಇವಾಗ ಇದನ್ನ ಹಾಕೊಂಡು ಕೇಕ್ ಕಟ್ ಮಾಡ್ತಾ ಇದ್ದೀನಿ. ಸೊ ಖುಷಿ ಆಯಿತು. ಆಮೇಲೆ ಯಾರೆಲ್ಲ ನನ್ನ ಬರ್ತಡೇಗೆ ವಿಶ್ ಮಾಡಿದರೆ ಎಲ್ರಿಗೂ ಕೂಡ thank you so much. Cream ತಿನ್ನೋಕ್ಕಾಗಲ್ಲ, ಜಾಸ್ತಿ ಕ್ರೀಮ್ ತಿನ್ನಬಾರ್ದು. ಕ್ರೀಮ್ ತಿನ್ಬೇಡ ಮನೆ. Thank you so much Chini.
ಹ್ಮ್
ಇದು ಖುಷಿ ಇಲ್ವಾ?
ಅಲ್ಲ,
ಯಾವುದೇ ತೊಂದರೆ
ನೋಡಿ ಸೇಮ್ ನಿನ್ ಥರ ಎಲ್ಲ.
ಅಲ್ಲೇ ನೋಡಲಿ, ನಿನ್ ಥರನೇ ಬರ್ದವಳು. ನನ್ನ ನೋಡಲ್ಲಿ ಯಾವ ಅವತಾರಕ್ಕೆ ಬರ್ದವಳು.
ಏ, ನಿಮ್ ಮುಖ ಕಷ್ಟ ಬಿಡ್ಸೋದ್ ಹೋಗಿ. ಎಷ್ಟ್ ಸತಿ ಟ್ರೈ ಮಾಡಿಲ್ಲ ನಿಮ್ ಮುಖ ಬಿಡ್ಸ.
ನಿಂದು ಪರವಾಗಿಲ್ಲ, ನಿಂದು ಒಂಥರ ಚೆನ್ನಾಗೇ ಬರ್ದ.
ತೂ, ನಂದು ಏನೋ ನಾನ್ ಬೇರೆಯವಳ ತರ ಕಾಣ್ತಾ ಇದೀನಿ, ನನ್ ಮುಖ ತರ ಇಲ್ಲ ಅದು.
ಇಲ್ಲಿ ನೋಡು ಮನೇಲಿ. Thank you. ನಾನು ಹ್ಯಾಂಡ್ ವಾಶ್ ಮಾಡ್ಕೊ ಬಂದ್ಬಿಡ್ತೀನಿ, ಬಟ್ಟೆಗೆ ಮುಟ್ಕೊಬಿಟ್ರೆ ಕಷ್ಟ.
ಸ್ವಲ್ಪ ನನಗೆ ಅವನು ಶೂಟ್ ಮಾಡ್ಕೊಂತಾನೆ.
ಫ್ರೆಂಡ್ಸ್, ತನು ನಮ್ದು ಮೂರು ಜನದ್ದು ಚಿತ್ರ ಬರ್ದಿದ್ದಾಳೆ ನೋಡಿ. ಸೊ ಈ ಥರ ಗ್ರೀಟಿಂಗ್ಸ್ ಬರ್ದು ಕೊಟ್ಟಿದ್ದಾಳೆ. Thank you so much Chini.
Hmm
Thank you.
ಸೊ ಫ್ರೆಂಡ್ಸ್, ತುಂಬಾ ಖುಷಿ ಆಯಿತು. ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಬರ್ತಡೇನ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಡ್ರೆಸ್ ತುಂಬಾ ಇಷ್ಟ ಆಯಿತು ನನಗೆ, ಕಾಟನ್ ಡ್ರೆಸ್ಸು. ನನ್ನ ಹಸ್ಬೆಂಡ್ಗೂ thanks ಹೇಳ್ತೀನಿ. Thank you.
Okay okay.
Thank you Chini.
Welcome.
ಏನಾ?
Welcome.
Okay friends, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.
ಸುಮ್ಮನೆ ನಗು.